ಕುಮಾರಸ್ವಾಮಿಗೆ ಪಾಪ ಏನೋ ಒಂದು ಕೆಲವರು ಚಾಲೆಂಜ್ ಮಾಡಿದ್ದಾರೆ, ಇವಂತೂ ಎರಡು ನಿರ್ವಹಣಾಧಿ ಸಂಸ್ಥೆಗಳನ್ನು ಇವತ್ತು ರದ್ದು ಮಾಡಿಸ್ಬಿಡಿ ಅಂತ. ನಿಮಗೆ ಸೇವ ಸದ್ಯ ನನಗೆ ಸೇವಕನಾಗಿರೋದು ಬೇಡಪ್ಪ, ಈಗಾಗಲೇ ಜೊತೆಲಿದ್ದು ಆ ಹಿಂದೆ ಯಾವ ಥರ ಸೇವೆ ಮಾಡೋರೆ ಗೊತ್ತಿದೆ, ಆ ಸೇವಕತನ ನನಗೆ ಬೇಕಿಲ್ಲ. ಅವರು ಒಂದು ಹೇಳ್ತೀನಿ, ಪ್ರಕೃತಿಯ ಸಹಕಾರ ಕುಮಾರಸ್ವಾಮಿಗಿತ್ತು. ಈ ವರ್ಷ ಯಾವುದೇ ಸಮಸ್ಯೆ ಇಲ್ಲದೆ ಎಲ್ಲ ಜಲಾಶಯಗಳು ಸಂಪೂರ್ಣವಾಗಿ ಭರ್ತಿ ಆಗ್ತಾ ಇದೆ. ಈ ವರ್ಷ ಯಾವುದೇ ರೀತಿಯ ಸಮಸ್ಯೆ ಏನೂ ಇಲ್ಲ. ನನ್ನ ಮುಂದೆ ಇವತ್ತು ಈಗ ಈ ನೀರಿನ ವಿಷಯದಲ್ಲಿ ತಕ್ಷಣಕ್ಕೆ ಹೋರಾಟ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನು ಮಾಡಬೇಕು ಅನ್ನೋದೇನಿಲ್ಲ. ಈಗ ಆ ಪ್ರಕೃತಿ ನಮಗೇನೋ ಒಂದು ಇವತ್ತು ಸಹಕಾರ ಕೊಟ್ಟಿರೋದು ಒಂದು ಭಾಗ. ಅದರಿಂದ ಈ ಕಾನೂನಿನ ವ್ಯಾಪ್ತಿ ಒಳಗೆ ಪ್ರಜಾಪ್ರಭುತ್ವದ ವ್ಯವಸ್ಥೆ, ಈ ಭಾರತದ ಒಕ್ಕೂಟದ ವ್ಯವಸ್ಥೆಯಲ್ಲಿ ನಾವು ಇದನ್ನೆಲ್ಲ ಉಲ್ಲಂಘನೆ ಮಾಡಿ ನಮ್ಮ ರಾಜ್ಯಕ್ಕೆ ಅದು ಮಾಡಬೇಕು ಇದು ಮಾಡಬೇಕು ಅಂತ ಪಾಪ ನನಗೇನು ಹೇಳೋರಲ್ಲ.
ಅಲ್ಲ, ಅವರು ಕಾಳಜಿಯ ಪ್ರಶ್ನೆಯನ್ನ ಎತ್ತಿದ್ದಾರೆ ನಿಮ್ಮಲ್ಲಿ.
ಅವ್ರಿಗೆ ಯಾವ ಕಾಳಜಿ?
ಅಂದ್ರೆ ನೀವು ಅವ್ರು ಬಾಡೂಟ ಅಂದ್ರು, ನೀವು ಗೋಡಂಬಿ ಅಂತ ಅಂದ್ರಿ.
ಒಂದು ನಿಮಿಷ, ನಾನು ಹೇಳಿದ್ನಲ್ಲ, ಅದಕ್ಕೆ ನಾನು ಯಾಕೆ ಹೇಳಿದೆ?
ಅದಕ್ಕೆ ನೋಡಿ, ಕಾವೇರಿ ಅಂತ ಇಶ್ಯೂದಲ್ಲೂ ಕುಮಾರಸ್ವಾಮಿ ಅವ್ರ ಕಾಳಜಿ ಎಷ್ಟಿದೆ ಅನ್ನಂತ.
ನಾನು ಏಕೆ ಅದನ್ನೇ ಅದನ್ನೇ ಹೇಳೋದು. ಹೌದು, ನನ್ನ ಕಾಳಜಿ ಇರೋದಕ್ಕೆ ಭಗವಂತ ನೀರು ಬಿಡ ಇವತ್ತು ಮಳೆ ಬರೆಸ್ದ. ನಾನು ದೇವ್ರಿಗೆ ಪ್ರಾರ್ಥನೆ ಮಾಡಿದ್ನಲ್ಲ, ಅದರಿಂದ ಇವತ್ತು ನೀರು ಬಂತು. ನನಗೆ ಕಾಳಜಿ ಇರೋದಕ್ಕೇನೆ, ಆ ಕಮಿಟ್ಮೆಂಟ್ ಇರೋದಕ್ಕೇನೆ ಆ ಭಗವಂತನ ಆಶೀರ್ವಾದ ಇದೆ. ನಾನು ಎರಡು ಬಾರಿ ಮುಖ್ಯಮಂತ್ರಿ ಆದಾಗಲೂ ಕಾವೇರಿ ನೀರಿನ ವಿಷಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ಅವಧಿಯಲ್ಲೂ ನನಗೆಂದೂ ಸಹ ಈ ಒಂದು ವಿಷಯ ಒಂದು ದೊಡ್ಡ ಹೋರಾಟಕ್ಕೆ ಬರಬೇಕಾದಂಥ ಪರಿಸ್ಥಿತಿ ಬರಲೇ ಇಲ್ಲ ನನಗೆ. ಎರಡು ಬಾರಿನೂ ಭಗವಂತ ನನ್ನ ಕಾಪಾಡಿದ್ದಾಗಲೂ ಈಗಲೂ ಇವತ್ತು ಈ ನನ್ನ ಬಗ್ಗೆ ಟೀಕೆಯನ್ನು ಮಾಡಿದ್ರು, ಆ ಟೀಕೆಗೆ ಆ ಭಗವಂತ ಆ ಪ್ರಕೃತಿಯು ಸಹಕಾರ ಕೊಟ್ಟು.